ಈ ಬಿಜೆಪಿಯರು ಪ್ರಜಾಪ್ರಭುತ್ವದ ತಕ್ಕೊಲೆ ಮಾಡ್ತಾ ಇದರ ಇವರಿಗೆ ಏನು ಬೇಕಿಲ್ಲ ಇವ್ರಿಗೆ ಇವರಿಗೆ ಮೈಲೇಜ್ ಬೇಕು ಬರೀ ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತಾರಲ್ಲ ಇವ್ರ ಪಾಪದ ಕೊಡ ಇಲೈತೆ ಇವ್ರ ಪಾಪದ ಕೊಡ ಅಂದ್ರೆ ಇನ್ನೂರ ಇಪ್ಪತ್ತು ಕೋಟಿ ಇನ್ನೂರ ಇಪ್ಪತ್ತು ಕೋಟಿ ಹಿಂದೆ ಬೊಮ್ಮಾಯಿ ಸರ್ಕಾರದಲ್ಲಿ ಯಡಿಯೂರಪ್ಪ ಸರ್ಕಾರದಲ್ಲಿ ಇನ್ನೂರಿದ್ದಾರೆ ಇನ್ನೂರ ಇಪ್ಪತ್ತು ಕೋಟಿ ಯಾವ್ಯಾವ್ದು ನೋಡಿ ಅಧ್ಯಕ್ಷರೇನೆ ಸುಳ್ಳಾದ್ರೆ ಇದು ಸುಳ್ಳು ತಪ್ಪಿಕೊಂಡೆ ಇದು ಸುಳ್ಳಾದ್ರೆ ಇಚ್ಛೆ ಶಿಕ್ಷೆ ನಾವು ಗುರಿ ಆಗ್ತದೆ ಇದರಲ್ಲಿ ಯಾವ್ಯಾವ ಕೊಡಲಿದ್ದಾರೆ ಒಂದು ದುಡ್ಡಿನಗಮದಲ್ಲಿ ಎಂಬತ್ನಾಲ್ಕು ಕೋಟಿ ಹೊಡೆದರೆ ನುಂಗಿ ಹಾಕಿದ್ದಾರೆ ಬೋವಿ ನಿಗಮದಲ್ಲಿ ಆಮೇಲೆ ಯಾವ ಯಾವ ನಿಗಮಗಳಲ್ಲಿ ದೇವರಾಜು ನಲವತ್ತೇಳು ಕೋಟಿ ನುಂಗಿ ಹಾಕಿದರೆ ನಲವತ್ತೇಳು ಕೋಟಿ ನಲವತ್ತೇಳು ಕೋಟಿ ನುಂಗಿ ಹಾಕಿದ್ದಾರೆ ಇವರು ಇವರು ಒಂದಲ್ಲ ಇನ್ನೂರ ಇಪ್ಪತ್ತು ಕೋಟಿ ಲಕ್ಷ ಭ್ರಷ್ಟಾಚಾರ ಮಾಡಿ ರೈತರ ದಲಿತರ ಒಟ್ಟೂರಿಗೆ ಮೋಸ ಮಾಡಿ ಏನಾದ್ರೂ ಮಕ್ಕಳು ಕೊಟ್ಟಿದ್ದೀನಿ ಕೊಡಿ ಇದ್ರ ಬಗ್ಗೆ ಎಲ್ಲ ಎಲ್ಲ ಮಾಹಿತಿ ತಂದಿದ್ದೇನೆ ಇವರು ಹೇಳ್ತಾ ಏ ನಾವೇನು ವಾಲ್ಮೀಕಿ ನಿಗಮದ ವಾಲ್ಮೀಕಿ ಇದನ್ನ ನಾವು ಮುಚ್ಚಾಕುವ ಪ್ರಯತ್ನ ಮಾಡಿಲ್ಲ ಯಾರು ಅನುಭವಿಸಿದಾರೋ ಯಾರು ಅದಕ್ಕೆ ಕಾರಣಕರ್ತರಾಗಿದಾರೋ ಯಾರು ಕೊಡ್ತಾ ಇದಾರೋ ಅವರು ಅದನ್ನು ಅನುಭವಿಸ್ತಾರೆ ಆದ್ರೆ ಈ ರೀತಿ ನ್ಯಾಯ ಈ ರೀತಿ ಬಂಡಾಯದಲ್ಲಿ ಇವತ್ತು ಎಲ್ಲ ಕಡೆ ಮಳೆ ಅತಿಯಾಗಿ ಗುಡ್ಡ ಕುಸಿದಾಗಿ ಸಾವು ಸಂಭವಿಸ್ತಾ ಇದಾವೆ ಅಂತ ಚರ್ಚೆ ಮಾಡ್ಬಿಟ್ಟು ಕ್ಷುಲ್ಲಕ ರಾಜಕಾರಣ ಕ್ಷುಲ್ಲಕ ರಾಜಕಾರಣ ಇವರು ಅಭಿವೃದ್ಧಿ ಬಂದಿದಾರ ನಾಚಿಕೆ ಆಗ್ಬೇಕು ಇವ್ರಿಗೆ ನಾಚಿಕೆ ಆಗ್ಬೇಕು ನಾಚಿಕೆ ಆಗ್ತಾ ಮಾಡೋದಿಲ್ಲ ಇದೇನು ಕೇಂದ್ರ ಮುಂದರು ಗೊತ್ತಿದೆ ಈ ಎಲ್ಲ ಇವರಿಗೆ ತಾಕತ್ತಿದ್ರೆ ಇವರಿಗೆ ತಾಕತ್ತಿದ್ರೆ ಬರ್ಲಿ ಚರ್ಚೆಗೆ ಬರ್ಲಿ ಚರ್ಚೆಗೆ ವಿಸ್ತೃತವಾಗಿ ಚರ್ಚೆ ಮಾಡೋಣ ಚರ್ಚೆ ಮಾಡಿ ಇವ್ರಿಗೆ ಯಾರು ತಪ್ಪು ಹೌದು ವಾಲ್ಮೀಕಿ ನಿಗಮದಲ್ಲಿ ಅತಾಚೂರ್ಯ ನಡೆದು ಹೋಗಿದೆ ನಾವಿಲ್ಲ ಅಂತ ಅತಿವೃಷ್ಟಿ ಬಗ್ಗೆ ಮಾತಾಡುವ ಮಳೆಗಾಲ ಅತಿವೃಷ್ಟಿ ಬಗ್ಗೆ ಮಾತಾಡಿದ ತಪ್ಪು ಮಾಡಿದಾರೋ

ಒಳ್ಳೆ ಕೊಡಿ ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡ್ಲಿ ಅದಾದ್ಮೇಲೆ ತಪ್ಪ ಇದ್ರೆ ಮುಖ್ಯಮಂತ್ರಿಗಳು ಉತ್ತರ ಕೊಡೋದು ಸರಿ ಇಲ್ಲ ಅಂದ್ರೆ ನಿಮ್ಗೆ ಆತ್ಮಸ್ಥೈರ್ಯ ಇದ್ರೆ ಅವ್ರು ಮಾಡಿರೋ ತಪ್ಪಿದೆ ಅಂದ್ರೆ ನಿಮ್ಗೆ ಕೊಟ್ರಿ ಆಮೇಲೆ ಚರ್ಚೆ ಮಾಡ್ರಿ ಚರ್ಚೆ ಮಾಡಿ ಅದು ಬಿಟ್ಟು ಈ ಇವತ್ತು ಅಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಇವರೆಲ್ಲ ನಮ್ಮ ಮಂಗಳೂರಿನ ಶಿರ್ಷಿಯರು ಆ ಕಡೆಲ್ಲ ಎಂ ಎಲ್ ಎಗಳು ಎಲ್ಲ ಕಿರ್ಚಿ ಹಚ್ಚಿರಲ್ಲಪ್ಪ ಅಲ್ಲಿ ಏನೇನಾಯ್ತು ಮಾಡಿದೀರ ಅಲ್ಲಿ ಏನೇನಾಗಿದೆ ಅದ್ರ ಬಗ್ಗೆ ಚರ್ಚೆ ಅಲ್ಲಿ ಚರ್ಚೆ ಮಾಡಿ ಅದ್ರ ಬಗ್ಗೆ ಸರ್ಕಾರ ಉತ್ತರ ಪಡಿಬಾರ್ದು ನೀವು ಅದು ಬಿಟ್ಟು ನೀವೇನು ಮೊಮ್ಮಕ್ಕಳು ನಂಗೆ ಇನ್ನೂರ ಇನ್ನೂರ ನಾಲ್ಕು ಕೋಟಿ ಇನ್ನೂರ್ ನಾಲ್ಕು ಕೋಟಿ ಇದು ಇನ್ನೂರ್ ನಾಲ್ಕು ಕೋಟಿ ಹೊಡೆದಿದ್ದೀರಿ ನೀವು ಆಯ್ತು ಈಗ ಅಧಿವೇಶನಕ್ಕೆ ಬೇರೆ ಚರ್ಚೆ ಮಾಡಲಿಕ್ಕಿದೆ ಬರುತ್ತೆ ಮುಂದಿನ ದಿವಸ ಇದೆ ನಾಡ್ದು ಕೊಡ್ತೇನೆ ಸೋಮವಾರ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಡಿ ಸೋಮವಾರ ಕೊಡ್ತೇನೆ ಮಾಡಿರೋದು ಸೋಮವಾರ ಕೂಡ ಶಿವಲಿಂಗ್ರಿ ನಿಮ್ಮನ್ನ ಸುಲಭ ಬಿಡೋದಿಲ್ಲ ಚರ್ಚೆ ಆಗ್ಲಿ ಏನು ಅರವತ್ತು ತಂದಿದ್ದೀವಿ ನೀವು ಚರ್ಚೆ ಕೊಡಿ ಇವರು ನೀವು ಪಾರ್ಲಿಮೆಂಟ್ ಅಲ್ಲಿ ನೂರ ನಲವತ್ತು ಜನ ವಿರೋಧಿ ಪಕ್ಷದವನ್ನು ಹೊರಗಿಟ್ಟು ಸಭೆ ನಡೆಸಿಲ್ಲ ನೀವು ಕಾನೂನು ಪ್ರಕಾರ ಇವನ್ನ ಎಲ್ಲರೂ ಕಳಿಸಿ ನಾವು ಚರ್ಚೆ ಮಾಡುತ್ತೇವೆ ಈ ರಾಜ್ಯದ ಬಗ್ಗೆ ಈ ರಾಜ್ಯದ ಬಗ್ಗೆ ನಮಗೆ ಜನವತ್ತ ನಿಜವಾದ ಗೌರವ ಇದೆ ನಮಗೆ ಆತ್ಮಸಾಕ್ಷಿ ಇದೆ ಸಿದ್ದರಾಮಯ್ಯ ತಪ್ಪು ಮಾಡಿದಾರ ಯಾಕ್ರಿ ಸಿದ್ದರಾಮಯ್ಯ ತಪ್ಪು ಮಾಡ್ತಾರೆ ಅಂದರೆ ಯಡಿಯೂರಪ್ಪನ ಕಾಲದಲ್ಲಿ ಆಗಿರೋದು ನೂರ ನಾಲ್ಕು ಕೋಟಿ ಒಳಸೆ ಎಲ್ಲಿ ಕಳಿಸ್ತೀರಾ ವರ್ಷೆ ಯಾರ್ಯಾರು ಬಂಗಾಯೋ ಕಾಲದಲ್ಲಿ ಆಗಿರ್ತಕ್ಕಂಥ ನೂರು ಕೋಟಿ ಎಲ್ಲ ಡಾಕ್ಯುಮೆಂಟ್ಸ್ ಇದೆ ಬನ್ನಿ ಚರ್ಚ್ಗೆ ಚರ್ಚೆ ಬಂದ್ರೆ ತಾಕತ್ತಿದ್ರು ಬರಲಿ ಚರ್ಚ್ಗೆ ನಿಮ್ಗೆ ನಿಮ್ಗೆ ಆತ್ಮಗೌರವ ಇದ್ರ ಬಂದಿದೆ ನಿಮ್ಗೆ ಆತ್ಮಸಾಕ್ಷಿ ಇದ್ರು ನಿಮಗೆ ನಿಮ್ಗೆ ನಿಮಗೆ ತಾಕತ್ತು ಆತ್ಮಸಾಕ್ಷಿ ಇದ್ರೆ ಬನ್ನಿ ನೀವು ಚರ್ಚೆಗೆ ಅದು ಬಿಟ್ಟು ಇಲ್ಲಿ ಏನಂತ ಇದ್ರ ಇದ್ರ ವೇಷ ಮಾಡ್ತಾ ಇದ್ರ ನೀವು ಏನು ಇದ್ದರಿಂದ ಕೆಲಸ ಮಾಡಲ್ಲ